ನಮಸ್ತೆ ನಮ್ಮ ನಾಡಿನ ಎಲ್ಲ ಜನತೆಗೆ ಹಾಗೂ ಸೌಜನ್ಯ ಹೋರಾಟಗಾರರಿಗೆ. ನಮ್ಮ ನಾಡಿನ ಮನೆಮಗಳಾದಂತಹ ಸೌಜನ್ಯ ಅಕ್ಕನನ್ನು ದುಷ್ಟರು ಅತ್ಯಾಚಾರ ಮಾಡಿ ಹಾಗೂ ಕೊಲೆಗೈದು ಇಂದಿಗೆ ಹದಿಮೂರು ವರ್ಷಗಳು ಕಳೆದಿದೆ. ನಮ್ಮ ದೇಶದ ಕಾನೂನಿನಲ್ಲಿ ಆ ಅಕ್ಕನಿಗೆ ಆತ್ಮಕ್ಕೆ ನ್ಯಾಯ ದೊರಕಿಲ್ಲ. ಆದ್ದರಿಂದ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂಬ ವೇದಘೋಷದಲ್ಲಿ ಮೊಳಗಿಸಿ ಈ ಕಾರ್ಯಕ್ಕೆ ಬರುವ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಧರ್ಮಸ್ಥಳದ ಸೌಜನ್ಯ ಅಕ್ಕನ ಮೃತದೇಹ ಸಿಕ್ಕಿದ ಸ್ಥಳದಿಂದ ಬೆಳ್ತಂಗಡಿ ತಾಲೂಕು ಕಚೇರಿವರೆಗೂ ನಡೆಯುವ ಮೆರವಣಿಗೆಯ ನೇತೃತ್ವ ವಹಿಸಿದ್ದ ಸನ್ಮಾನ್ಯ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೊತೆ ಕೈ ಜೋಡಿಸಿ ನಾನು ಬರುತ್ತಿದ್ದೇನೆ, ನೀವು ಬರಬೇಕು.
ನನ್ನ ಕರ್ನಾಟಕದ ಎಲ್ಲ ಬಂಧುಗಳಿಗೆ ಜಸ್ಟಿಸ್ ಫಾರ್ ಸೌಜನ್ಯ ಎಂಬ ಅಕ್ಕನವರಿಗೆ ನಮ್ಮ ಆರನೇ ತಾರೀಕು ಏಪ್ರಿಲ್ ಭಾನುವಾರ ಹೋರಾಟ ಇರುತ್ತದೆ. ದಯಮಾಡಿ ಎಲ್ಲ ಕರ್ನಾಟಕದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಹಾಗೂ ಎಲ್ಲ ನೊಂದು ಬೆಂದವರು, ಕಷ್ಟದಲ್ಲಿದ್ದವರು ಈ ಸೌಜನ್ಯ ಹೋರಾಟಕ್ಕೆ ಒಂದು ಹೆಣ್ಣಿನ ಬೆಲೆ ಏನಂತ ಗೊತ್ತಾಗಬೇಕಂದ್ರೆ ಸೌಜನ್ಯ ಹೋರಾಟವನ್ನು ಬೆಂಬಲಿಸೋಣ, ಹೋರಾಟದಲ್ಲಿ ಭಾಗಿಯಾಗೋಣ. ಎಲ್ಲರೂ ಬನ್ನಿ, ಎಲ್ಲರೂ ಭಾಗವಹಿಸಿ. ನಮ್ಮ ವಿಜಯನಗರ ಜಿಲ್ಲೆಯ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸೌಜನ್ಯ ಹೋರಾಟ ಅಕ್ಕನವರಿಗೆ ನ್ಯಾಯ ಸಿಗಲಿ. ನಮ್ಮ ಎಲ್ಲರಿಗೂ ಬಡವರಿಗೆ ಅನ್ಯಾಯ ಆಗಿದೆ. ಈ ನ್ಯಾಯಕ್ಕಾಗಿ ನಾವು ಹೋರಾಟಕ್ಕೆ ಭಾನುವಾರ ಹೋಗ್ಬೇಕೆಂದು ನಮ್ಮಲ್ಲಿ ಎಲ್ಲರಿಗೂ ನಾನು ಮನವಿಯನ್ನು ಮಾಡ್ತಿದ್ದೇನೆ. ನಾನು ಒಬ್ಬ ಬಡವ, ನಾನು ನೊಂದಿದ್ದೇನೆ, ಈ ಧರ್ಮಸ್ಥಳ ಸಂಘದಿಂದ ನೊಂದಿದ್ದೇನೆ. ನನಗೆ ಕಷ್ಟ ಬಂದಿತ್ತು, ಆದರೂ ನನಗೆ ಈ ಸೌಜನ್ಯ ಹೋರಾಟದಿಂದ ನನಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ನಾನು ಈ ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ಇಷ್ಟಪಡುತ್ತೇನೆ. ನಮ್ಮ ಹಿರಿಯರಾದಂಥ ಮಹೇಶ್ ತಿಮರೋಡಿ ಸಾರು ಹಾಗೂ ಗಿರೀಶ್ ಮಟ್ಟಣ್ಣನವರು, ಜಯಂತ್ ಸಾರು ಹಾಗೂ ಇನ್ನುಳಿದ ಕೆಲವು ಹಿರಿಯ ಗಣ್ಯ ವ್ಯಕ್ತಿಗಳು ಈ ಹೋರಾಟದಲ್ಲಿ ಹನ್ನೆರಡು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇವರಿಗೆಲ್ಲರಿಗೂ ನ್ಯಾಯ ಸಿಗುತ್ತೆ, ಈ ಹೋರಾಟದಲ್ಲಿ ಜಯ ಸಿಗುತ್ತೆ ಅಂತ ಹೇಳಿ ಆ ಅಣ್ಣಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಹಾಗೂ ಮಂಜುನಾಥ ಸ್ವಾಮಿಯಲ್ಲಿ ನಾನು ಇಷ್ಟೇ ಬೇಡಿಕೊಳ್ಳೋದು, ನಮ್ಮ ಸೌಜನ್ಯ ಅಕ್ಕನವರಿಗೆ ನ್ಯಾಯ ಸಿಗಬೇಕು. ಈ ಹೋರಾಟದಲ್ಲಿ ನಾವು ಭಾಗಿಯಾಗಿರ್ತೇವೆ. ನಮಗೇನೇ ಬಂದರೂ ನಾವು ಸಹಿಸಿಕೊಂಡು ಈ ಹೋರಾಟದಲ್ಲಿ ಭಾಗಿಯಾಗಬೇಕಂತ ಹೇಳಿ ನಾನು ಎಲ್ಲರಿಗೂ, ನನ್ನ ಕರ್ನಾಟಕದ ಎಲ್ಲ ಜನತೆಗೂ ಹಾಗೂ ನನ್ನ ಉತ್ತರ ಕರ್ನಾಟಕದ ಎಲ್ಲ ಜನತೆಗೂ ನನ್ನ ವಂದನೆಗಳು. ಈ ಭಾಗದಿಂದ ಎಲ್ಲರೂ ಬನ್ನಿ, ಈ ಹೋರಾಟದಲ್ಲಿ ಭಾಗವಹಿಸಿ ಬಡವರಿಗೆ ನ್ಯಾಯ ಸಿಗುವಂಥ ಹೋರಾಟ ಈ ಸೌಜನ್ಯ ಹೋರಾಟ. ಈ ಸೌಜನ್ಯ ಅಕ್ಕನವರಿಗೆ ಈ ನ್ಯಾಯ ಸಿಗಬೇಕಂದ್ರೆ ನಮ್ಮವರು ನಮ್ಮಂಥವರೆಲ್ಲರೂ ಇದರಲ್ಲಿ ಹೋಗಿ ಹೋರಾಟವನ್ನು ಮಾಡಬೇಕಂತ ಹೇಳಿ ನಾನು ಕಳೆಕಳೆಯಿಂದ ಬೇಡಿಕೊಳ್ಳುತ್ತೇನೆ.
ನಮಸ್ತೆ, ನಾನು ಸುಧೀರ್ ಮಲ್ಯಾಡಿ. ಇದೇ ಬರುವ ಏಪ್ರಿಲ್ ಆರರಂದು ಬೆಳಗ್ಗೆ ಹತ್ತು ಗಂಟೆಗೆ ಸೌಜನ್ಯ ಮೃತದೇಹ ಸಿಕ್ಕ ಪ್ರದೇಶದಿಂದ ಬೆಳ್ತಂಗಡಿಯ ತನಕ ಬೃಹತ್ ಜಾಥವನ್ನು ಸೌಜನ್ಯ ಪರ ಹೋರಾಟಗಾರರು ಮಹೇಶ್ ಶೆಟ್ಟಿ ತಿಮರೋಡಿಯವರ ನೇತೃತ್ವದಲ್ಲಿ ನಡೆಸ್ತಾ ಇದ್ದಾರೆ. ಈ ಒಂದು ಹೋರಾಟದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ karnataka ದ ಸಜ್ಜನ ನಾಗರಿಕರು, ಸೌಜನ್ಯ ಪರ ಹೋರಾಟಗಾರರು, ಅನ್ಯಾಯವನ್ನು ಪ್ರಶ್ನಿಸುವ ಗಟ್ಟಿ ಧ್ವನಿಯ ನಾಯಕರು, ಹಾಗೆ ಅಧರ್ಮ ಅಳಿದು ಧರ್ಮ ಉಳಿಯಬೇಕೆನ್ನುವಂತಹ ಇಚ್ಛೆಯನ್ನು ಹೊಂದಂತಹ ಪ್ರತಿಯೊಬ್ಬ ಹೋರಾಟಗಾರರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸುಮಾರು ತಿಂಗಳುಗಳ ನಂತರ ಸೌಜನ್ಯ ಹೋರಾಟಕ್ಕೆ ಮರುಜೀವ ಬಂದಿದೆ. ಇದೀಗ ಮತ್ತೆ ನಾವು ಬೀದಿಗೆ ಇಳಿಯಲೇಬೇಕಾದ ಪರಿಸ್ಥಿತಿಗಳು ಎದುರಾಗಿದೆ. ಈ ನಾಡಿನಲ್ಲಿ ಅಧರ್ಮಗಳು ಜಾಸ್ತಿ ಆದಾಗ ಧರ್ಮವನ್ನು ಕಾಯಬೇಕಾದ್ರೆ ನಾವು ನೀವೆಲ್ಲರೂ ಒಟ್ಟಾಗಬೇಕಾಗಿದೆ. ಸೌಜನ್ಯ ಎನ್ನುವಂತಹ ಹೆಣ್ಣಿಗಾದ ಅನ್ಯಾಯ, ಅವಳ ಅಮ್ಮ, ಅವಳ ಕುಟುಂಬ ಅನುಭವಿಸಿದ ನೋವಿಗೆ ನಾವು ಪಾಲುದಾರರಾಗಬೇಕು. ಯಾಕೆಂದರೆ ಅತಿ ಹೀನವಾಗಿ ನಡೆದಂತಹ ಕೃತ್ಯವಿದು. ದಡ್ಡವರ ಅಟ್ಟಹಾಸ ಕೊನೆಗಾಣಬೇಕಾಗಿದೆ. ದಡ್ಡವರ ದುಡ್ಡಿನ ಆಟದ ಮುಂದೆ ನ್ಯಾಯಪರರು ಗೆಲ್ಲಬೇಕಾಗಿದೆ. ಅದರಿಂದ ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಆಗಮಿಸಬೇಕು. ವಿರೋಧಿಗಳ ಷಡ್ಯಂತ್ರ ಸಾವಿರಾರಿರಬಹುದು, ಆದರೆ ನಾವೆಲ್ಲರೂ ಕಡಲಿನಲ್ಲಿ ಹರಿಯುವ ನೀರಿನೋಪಾದಿಯಲ್ಲಿ ಹೋರಾಟಗಾರರು ಸೇರಬೇಕಾಗಿದೆ. ಅನ್ಯಾಯವನ್ನು ಮೆಟ್ಟಿ ನಿಲ್ಲಬೇಕಾಗಿದೆ. ಸೌಜನ್ಯಳ ಕುಟುಂಬದ ಜೊತೆ ವೇದವಲ್ಲಿಯರ, ಆನೆ ಮಾವುತರ ಹಾಗೂ ಪದ್ಮಲತಾ ಕುಟುಂಬದ ಜೊತೆ ಅಲ್ಲಿ ನಡೆದಂತಹ ಅನಾಚಾರ, ಅತ್ಯಾಚಾರ, ಭೂ ಕಬಳಿಕೆ, ಅನ್ಯಾಯ, ದೀನ ದುರ್ಬಲರ ವಿರುದ್ಧ ಅವರು ನಡೆಸಿದಂಥ ಪಿತೂರಿಗಳೆಲ್ಲ ಕೊನೆಯಾಗಬೇಕಾಗಿದೆ. ನಾವು ಹಿಂದೂಗಳೇ. ಸೌಜನ್ಯ ಪರ ಹೋರಾಟದಲ್ಲಿ ಅತಿ ಹೆಚ್ಚು ಭಾಗಿಸ ಭಾಗವಹಿಸಿದವರು ಹಿಂದೂ ಪರ ಕಾರ್ಯಕರ್ತರೇ. ನಮಗೆ ಯಾರ ಅಪ್ಪಣೆಯೂ ಬೇಕಿಲ್ಲ. ನೀವೆಲ್ಲ ಭಾಷಣದಲ್ಲಿ ನಾಯಕರಾದರೆ ಸೌಜನ್ಯ ಪರ ಹೋರಾಟಗಾರರು ನಿಜವಾದ ಹಿಂದೂ ಧರ್ಮದ ಉಳಿವಿಗಾಗಿ, ಹಿಂದೂ ಹೆಣ್ಣಿಗಾದ ಅನ್ಯಾಯದ ವಿರುದ್ಧ ಮಾತಾಡುವ ನೈತಿಕತೆಯನ್ನ, ನಿಯತ್ತನ್ನ ಇಟ್ಟುಕೊಂಡಿದ್ದೇವೆ ನಾವು. ಅದರಿಂದ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಸರ್ಕಾರ ಬಹುಬೇಗ ಹಿಂದೆ ತನಿಖೆ ನಡೆಸಿದಂಥ ಅಯೋಗ್ಯ ಅಧಿಕಾರಿಗಳನ್ನು ಶಿಕ್ಷೆಗೆ ಒಳಪಡಿಸುವ ತನಕ ನಮ್ಮ ಹೋರಾಟ ಮಹೇಶ್ ಶೆಟ್ಟಿಯವರ ನೇತೃತ್ವದಲ್ಲಿ ನಡೀತದೆ. ಪ್ರತಿಯೊಂದು ಹೋರಾಟದಲ್ಲಿ ನಾವಂತೂ ಭಾಗಿಯಾಗ್ತೇವೆ. ಯಾಕೆಂದರೆ ಈ ಹೋರಾಟ ಸಾಧಾರಣ ಹೋರಾಟ ಅಲ್ಲ. ದುಡ್ಡಿ ದುಡ್ಡಿನ ಕೋಟೆಯಲ್ಲಿ ಮೆರೆದವರು ಇವತ್ತು ಜನರ ಬಾಯಲ್ಲಿ ಹೀನವಾಗಿ, ತುಚ್ಛವಾಗಿ ಕೇಳಿಸಿಕೊಳ್ಳುವಂತಹ ಮಟ್ಟಕ್ಕೆ ಇಳಿದಿದೆ ಅಂದರೆ ಈ ಹೋರಾಟವೇ ಸಾಕ್ಷಿ. ನ್ಯಾಯ ಇಲ್ದಿದ್ರೆ, ಸತ್ಯ ಇಲ್ದಿದ್ರೆ ಅಣ್ಣಪ್ಪ ಮಂಜುನಾಥ ಇದ್ದ ಕಾರಣಕ್ಕಾಗಿ ಈ ಹೋರಾಟ ಮತ್ತಷ್ಟು ಗಟ್ಟಿಯಾಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ karnataka ರಾಜ್ಯದ ಸೌಜನ್ಯ ಪರ ಧ್ವನಿ ಎತ್ತಿದಂತಹ ಎಲ್ಲ ಯೂಟ್ಯೂಬರ್ಸ್ಗಳು ಹಾಗೂ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬರಹಗಳನ್ನು ಹಂಚಿಕೊಳ್ತಿರುವಂತಹ ಎಲ್ಲ ಬರಹಗಾರರು, ಸೌಜನ್ಯ ಹೋರಾಟದಲ್ಲಿ ಇವತ್ತಿನ ತನಕ ಭಾಗವಹಿಸಿದ ಎಲ್ಲ ಸೌಜನ್ಯ ಪರ ನ್ಯಾಯಪರರು ಆಗಮಿಸಬೇಕು. ನಾವು ಕುಂದಾಪುರ ಮತ್ತು ಬೈಂದೂರು ತಂಡ, ಸೌಜನ್ಯ ಪರ ಹೋರಾಟ ತಂಡ ಕುಂದಾಪುರ ಬೈಂದೂರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಭಾಗವಹಿಸ್ತೇವೆ. ನಿಮ್ಮ ನಿಮ್ಮ ಊರಿನಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಭಾಗವಹಿಸುವಂತಹ ಪ್ರಯತ್ನಗಳನ್ನು ಮಾಡಿ. ವಿರೋಧಿಗಳು ಕುತಂತ್ರ ನಡೆಸ್ತಾ ಇರಲಿ, ನಾವು ಏನು, ನಮ್ಮ ಹೋರಾಟ ಏನು, ಯಾವ ಉದ್ದೇಶಕ್ಕೆ ಹೋರಾಟ ಎನ್ನುವುದು ನಮಗೆ ಸ್ಪಷ್ಟವಾಗಿದ್ದರೆ ಸಾಕು. ಅದರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸೌಜನ್ಯಳ ಅಮ್ಮನ ಕಣ್ಣೀರಲ್ಲಿ ನಾವು ಪಾಲ್ಗೊಳ್ಳುವ. ಯಾಕೆಂದರೆ ಸೌಜನ್ಯ ನಮ್ಮನೆ ಮಗಳು, ನಿಮ್ಮನೆ ಮಗಳು. ದಯವಿಟ್ಟು ಏಪ್ರಿಲ್ ಆರಕ್ಕೆ ಬೆಳ್ತಂಗಡಿಯಲ್ಲಿ ಸಿಗುವ. ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ. ಧನ್ಯವಾದಗಳು.
ನಮಸ್ಕಾರ ನನ್ನ ಹಿಂದೂ ಬಾಂಧವರಿಗೆ. ಹಾಗೂ ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ ಇವತ್ತು. ಏನಪ್ಪಾ ಅಂದ್ರೆ, ಸೌಜನ್ಯ ಅನ್ನೋ ಒಂದು ಹುಡುಗಿ ಅತ್ಯಾಚಾರ ಆಗಿದೆ ಅಲ್ಲ, ಆ ವಿಷಯಕ್ಕೆ ನೇರವಾಗಿ ಬರ್ತೇವೆ. ಮಹೇಶ್ ತಿಮರೋಡಿ ಸರ್ ಅವರು ಇವತ್ತು ದೊಡ್ಡ ಹೋರಾಟ ಇಟ್ಕೊಂಡಿದ್ದಾರೆ. ಕರ್ನಾಟಕದ ಜನ ಎಷ್ಟಿದಾರಲ್ಲ ಅಷ್ಟು, ಎಷ್ಟು ನಿಮ್ಮ ಕೈಲಿ ಹಾಕತ್ಲ, ನಿಮ್ಮ ಗಲ್ಲಿ ಆಗ್ಲಿ, ನಿಮ್ಮ ಮನೆಯಲ್ಲಿ ಆಗ್ಲಿ, ಪ್ರತಿಯೊಂದು ನಿಮ್ಮ ಸಂಬಂಧಿಕರಾಗ್ಲಿ, ಯಾವ್ಯಾವ ಹೋರಾಟಗಾರದಾರಲ್ಲ ಪ್ರತಿಯೊಬ್ರು ಭಾಗಿಯಾಗ್ಬೇಕಿದ್ರಾಗ. ಈ ಸೌಜನ್ಯ ನ್ಯಾಯ ಸಿಗಲೇಬೇಕು ಅಂತ ದೊಡ್ಡ ಹೋರಾಟ ಇಟ್ಕೊಂಡಿದಾರೋ ಮಹೇಶ್ ತಿಮರೋಡಿ ಸರ್. ಆದ್ರ ಏನಪ್ಪಾ ಅಂತಂದ್ರ ಧರ್ಮಸ್ಥಳದ ದೇವ್ರ ಬಗ್ಗೆ ಯಾವತ್ತು ಮಹೇಶ್ ತಿಮರೋಡಿ ಅವ್ರ ಸರ್ ಯಾವತ್ತು ಕೆಟ್ಟದಾಗಿ ಏನು ಮಾತಾಡಿಲ್ಲ. ಆದ್ರ ಜನ ಏನನ್ನತ್ತಾರೋ, ನ್ಯಾಯ ಕೊಡ್ಸಕ್ ಸೌಜನ್ಯನ ಸಂಬಂಧ ಮಹೇಶ್ ತಿಮರೋಡಿ ಅವ್ರ ಸರ್ ಹೋರಾಟ ಮಾಡಾಕ್ತಾರೋ, ಜನ ಅದನ್ನ ಬ್ಯಾರೆ ಕಡೆ ಜಗ್ಗಾಕ್ ಕೆಲಸ ಮಾಡತ್ತಾರ. ಮಹೇಶಣ್ಣ ಹನ್ನೆರಡು ವರ್ಷ ಆತವ್ರು ಹೋರಾಟ ಮಾಡಾಕತ್ಯ, ಆದ್ರೂ ಜನ ಯಾವ್ದೋ ಒಂದು ಬ್ಯಾರೆ ಕಡೆ ಜಗ್ಗುವಂತ ಕೆಲಸ ಮಾಡತ್ತಾರ. ದೇವ್ರ ಬಗ್ಗೆ ಯಾರು ಯಾವತ್ತು ನಮ್ಮ ಹಿಂದೂ ಧರ್ಮದ ಬಗ್ಗೆನ, ನಮ್ಮ ಹಿಂದೂಗಳಾಗೆ ಹಿಂದುತ್ವ ದೇವ್ರ ಬಗ್ಗೆ ಕೆಟ್ಟ ಹೇಳ್ಯಾರಲ್ಲ, ಅವ್ರಿಗೆ ಅಣ್ಣಪ್ಪ ಸ್ವಾಮಿನ ಅವ್ರಿಗೆ ಏನ್ ಕೊಡ್ತಾನ ಕೊಡ್ಲಿ. ಆದ್ರ ಮಹೇಶ್ ತಿಮರೋಡಿ ಅವ್ರ ಸರ್ಗೆ ಇನ್ನೂ ಜನ ಬೆಂಬಲ ಭಾಳ ಐತಿ, ಅವ್ರಿಗೆ ಭಾಳ ಅಂದ್ರ ಭಾಳ ಐತಿ. ಆದ್ರೆ ಇನ್ನೂ ಕರ್ನಾಟಕದ ಜನ ಅವ್ರಿಗೆ ಇವತ್ತ ಭಾಳ ಸಾಕಷ್ಟು ಬೆಂಬಲ ಕೊಟ್ಟಿದಾರ. ಆ ಇವ್ರಿಗೆ ಇವತ್ತು ಸಿಕ್ಕಿದೆ ನ್ಯಾಯ. ಇವತ್ತು ಬಂದೇ ಬರ್ತಾರ ಕರ್ನಾಟಕದ ಜನ. ನಾಳೆ ಬಸ್ ಬಸ್ ಎಲ್ಲ ತುಂಬಿ ತುಂಬಿ ಹರಿತಾವ. ಆಮೇಲೆ ರೈಲಿನಲ್ಲಿ ಬರ್ತಾರೋ, ಸಾಕಷ್ಟು ಹೆಣ್ಣು ಮಕ್ಕಳು ಬರ್ತಾರೋ. ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಆ ಒಂದೇ ಹೆಣ್ಣು ಮಗಳಲ್ಲ, ಸಾಕಷ್ಟು ಹೆಣ್ಣು ಮಗಳಿಗೂ ಅನ್ಯಾಯ ಆಗಿದೆ. ಬಹಳಷ್ಟು ಜನ ಬರ್ಲಿ ಅಂತ ನಾವು ಹೇಳ್ತಾ ಇದ್ದೇವೆ. ನಾವು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕದಿಂದ ನಾವು ಬರ್ತಾ ಇದ್ದೇವೆ. ನೀವು ಬರ್ರಿ, ಎಲ್ಲರೂ ಹೋರಾಟ ಮಾಡೋಣ, ಜಯಶಾಲಿ ಮಾಡೋಣ ಅಂತೇಳಿ ನನ್ನ ಎರಡು ಮಾತು.
ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ನನ್ನ ಹೆಸರು ಜಯಂತ್ ಶೆಟ್ಟಿ. ಒಂದು ಎರಡು ದಿನ ಹಿಂದೆ ಒಂದು ಕೇರೆ ಹಾವು, ಯಾವುದೋ ಒಂದು ಕೇರೆ ಹಾವು ಅಂತ ನಮ್ಮ ಗಿರೀಶ್ ಮಟ್ಟಣ್ಣವರ ಹೆಸರೆತ್ತಿ ಕಾಳಿಂಗರ ಸರ್ಪ ಸರ್ಪದ ಮುಂದೆ ಬಂದು ನಿಂತು ಉಸ್ಕುಟ್ತಾ ಆಯ್ತು. ಏ ಮುಟ್ಟಾಳ, ಏ ಮಟ್ಟಣ್ಣ, ಏನು ಧರ್ಮಸ್ಥಳ ಗ್ರಾಮದ S K D R D P ಅವರು ಅರವತ್ನಾಲ್ಕು ಸಾವಿರ ಸಂಘ ರಚನೆ ಮಾಡಿದ್ದಾರೆ, ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಗೊತ್ತಾ, ಎಷ್ಟು ದೇವಸ್ಥಾನ ಉದ್ಧಾರ ಮಾಡಿದ್ದಾರೆ ಗೊತ್ತಾ, ಎಷ್ಟು ಬಡವರಿಗೆ ಎಜುಕೇಶನ್ ಕೊಟ್ಟರು ಗೊತ್ತಾ ಅಂತ ಓದಿ ಓ ಬರೆದು ಕೊಟ್ಟರು ಓದಿ ಹೇಳ್ಕೊಂಡು ಗುಸ್ಕುಟ್ತಾ ಆಯ್ತು. ಏನು ಈ ಕಾಳಿಂಗ ಸರ್ಪ, ಹೇ ನೀನು ಯಾವ ಲೆಕ್ಕ ಕಣೋ, ನಾನು ಶೂ ಅಂತೇಳಿ ಸಾಹಿತ್ಯ ಬದುಕ್ಲಿ ಅಂತೇಳಿ ಸುಮ್ಮನೆ ಇದ್ರು ಅವರು. ನಾನಿವಾಗ ಹೇಳ್ತಾ ಇರೋದು ನೋಡಿ, ಅದ್ರ ಮಧ್ಯದಲ್ಲಿ ಹೇಳ್ತಾ ಇರೋದು ಏನು ಅಂತ, ಏಯ್, ಹೆಣ್ಣು ಮಕ್ಕಳಿಂದ ಮಸಿ ಬಳಿಸ್ತೀನಿ ಅಂತ. ಮೊದಲು ಮಸಿ ಬಳಿಸೋ ಮುಂಚೆ ಏನು S K D R D P ಎಂಬುದನ್ನು ಸ್ವಲ್ಪ ತಿಳಿದುಕೊಳ್ಳಿ, ಆ ನಂತರ ಮಸಿ ಬಳಿಲಿಕ್ಕೆ ಬನ್ನಿ. ಮತ್ತೆ ಏನಾದರೂ ನಮ್ಮ ಹೋರಾಟಗಾರರಿಗೆ ಮಸಿ ಬಳಿಯುವ ಕೆಲಸ ನಾನು ಮಾಡಿದರೆ, ನಾವು ಮಸಿಯೆಲ್ಲ ಬರಿ ಬೆಳೆಯುವುದು ರಕ್ತದಲ್ಲಿ ರಕ್ತದಲ್ಲಿ ಮಸಿ ಬೆಳೆಯುತ್ತೀನಿ ನಾನು. ಅದನ್ನು ನಾನು ಸೈನಿಕರಿದ್ದಾಗ ನಾನು ಹೇಳಲ್ಲ, ನಾನು ಮಾಡ್ತಾ ಇರೋ ಕೆಲಸ ಹೇಳೋದು, ಮಾಡೋದನ್ನೇ ಹೇಳೋದು, ಹೇಳೋದನ್ನೇ ಮಾಡೋದು. ಗೊತ್ತಾಯ್ತಲ್ಲ? ಮತ್ತೆ ನೀ ದಕ್ಷಿಣ ಕನ್ನಡ ಕಾಲಿಡಲ್ಲ. ಮಸಿ ಬಳಿದ ನಂತರ ಮಸಿ ಬಳಿ, ಆಮೇಲೆ ನೋಡೋಣ. ನಮಗೆ ಕಾಣಿಸ್ತಾ ಇರೋದು ಮೇಲೆ ಆಕಾಶ, ಕೆಳಗೆ ಭೂಮಿ, ಮಧ್ಯದಲ್ಲಿ ಅತ್ಯಾಚಾರಿಗಳು ಮಾತ್ರ ಕಾಣಿಸ್ತಾ ಇದೆ, ಬೇರೆ ಯಾರು ಕಾಣಿಸ್ತಾ ಇಲ್ಲ. ನೆನಪಿಟ್ಕೋ, ಮಸಿ ಬಳಿ, ಆಮೇಲೆ ನೋಡೋಣ ಏನಾಗ್ತಾ ಅಂತ. ಮಸಿ ಬಳಿಯೋ ಮುಂಚೆ ಹೋಗಿ ಆ ಏನು S K D R D P ಏನು ನಡೀತಾ ಇದೆ ಅದರಲ್ಲಿ ಅಕ್ರಮ, ಅದನ್ನು ತಿಳಿದ ನಂತರ ಮಸಿ ಬಳಿಕೆ ಬಾಯಿಂದು ಈ ಮೂಲಕ ಆ ಕೇರಿಯಾವಿಗೆ ಜಯಂತಿ ಟಿ, ಸೌಜನ್ಯ ಪರ ಹೋರಾಟಗಾರ ಜಯಂತಿ ಟಿ ಹೇಳ್ತಾರೆ.
ಎಲ್ಲ ನನ್ನ ಹೋರಾಟ ಬಂಧು ಮಿತ್ರರಿಗೂ ಶುಭ ಸಂಜೆ. ಇದೇ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅಕ್ಕ ಸೌಜನ್ಯಳ ಅಸಹಜ ಸಾವಿನ ನ್ಯಾಯಕ್ಕಾಗಿ ಕುರಿತು ಬೃಹತ್ ಜಾಥವನ್ನು ಏರ್ಪಡಿಸಲಾಗಿದೆ. ಆ ಬೃಹತ್ ಜಾಥವು ಬೆಳಗ್ಗೆ ಹತ್ತು ಗಂಟೆಯಿಂದ ನೇತ್ರಾವತಿ ತೀರದ ಮಣ್ಣ ಸಂಕದಿಂದ ಶುರುವಾಗಿ ಬೆಳ್ತಂಗಡಿಯ ತಾಲೂಕಿನ ಕಚೇರಿವರೆಗೆ ಸಾಗಲಿದೆ. ಹಾಗಾಗಿ ರಾಜ್ಯದ ಮೂಲೆ ಮೂಲೆಯಿಂದಲೂ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಜಾಥವನ್ನು ಪೂರ್ಣಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ, ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಹಾಗಾಗಿ ನನ್ನ ಹೆಸರು ಸೂರ್ಯ, ನಾನು ಹಾಸನದಿಂದ ಬರುತ್ತಿದ್ದೇನೆ. ತಾವು ಕೂಡ ತಮ್ಮ ತಮ್ಮ ಜಿಲ್ಲೆಗಳಿಂದ ಬಂದು ಸಹಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.